Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಸೂಪರ್ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ನೋಡಿ ನೋಡಿ ಈ ರೀತಿ ಅನ್ನ ತಳ ಹಿಡಿದ್ಬಿಟ್ಟಿದೆ, ತುಂಬಾ ಗಲೀಜಾಗಿದೆ. ಅದು ತುಂಬ ಅಂದರೆ ತುಂಬ ಗಲೀಜಾಗಿದೆ, ತಿಕ್ಕೋಕ್ಕಾಗಲ್ಲ. ಅಂಥ ಟೈಮಲ್ಲಿ ನಾವೇನು ಮಾಡಬೇಕು ಅಂದರೆ, ಸ್ವಲ್ಪ ನೀರನ್ನು ಹಾಕಿ ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣನ್ನು ಹಾಕಿ ಸ್ಟವ್ ಮೇಲೆ ಇಟ್ಟು ಅದನ್ನು ಕುದಿಸಿ, ಕುದಿಸಾದ್ಮೇಲೆ ಸ್ವಲ್ಪ ಹೊತ್ತು ಆರಕ್ಕೆ ಬಿಟ್ಬಿಡಿ. ಆವಾಗ ಅದು ಕೆಳಗಡೆ ಎಲ್ಲ ಅಂಟ್ಕೊಂಡಿರುತ್ತಲ್ಲ ಅನ್ನ ತಳ ಹಿಡ್ದಿರೋದು, ಅದೆಲ್ಲ ಸ್ವಲ್ಪ ಆದಷ್ಟು ಚೆನ್ನಾಗಿ ಮೃದುವಾಗಿರುತ್ತೆ. ಅದನ್ನು ನೀಟಾಗಿ ಕ್ಲೀನ್ ಮಾಡ್ಬೋದು. ಒಂದು ಸ್ಕ್ರಬ್ ತೊಗೊಂಡಿದ್ದೀನಿ ನಾನು, ಪಾತ್ರೆ ತೊಳೆಯೋ ಸ್ಕ್ರಬ್ ತೊಗೊಂಡು ಸ್ವಲ್ಪನೇ ಒಂದು ಸ್ವಲ್ಪ ನಾನು ಸೋಪ್ ತೊಗೊಂಡಿದ್ದೀನಿ. ಆ ಸೋಪಿನ ಸಹಾಯದಿಂದ ಹುಣಸೆಹಣ್ಣನ್ನು ಜೊತೆಲಿ ಇಟ್ಕೊಂಡು ನೀಟಾಗಿ ತಿಕ್ತಾ ಇದ್ದೀನಿ. ಒಂದು ಸ್ವಲ್ಪನೇ, ಜಾಸ್ತಿ ಏನು ತಿಕ್ಕಬೇಕಾಗಿಲ್ಲ, ಯಾಕಂದರೆ ಅದ್ರದ್ದು ಎಲ್ಲ ಉಂತಿರುತ್ತಲ್ಲ ಹುಣಸೆಹಣ್ಣು ರಸದಿಂದ, ತುಂಬ ಅಂದರೆ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ಕೂಡ ಮನೇಲಿ ಒಂದು ಸಲ ಟ್ರೈ ಮಾಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡಿಂಗ್ವರೆಗೂ ನೋಡಿ ಅಂತ ಕೇಳ್ಕೊತೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಾಮಾನ್ಯವಾಗಿ ಚಿಕ್ಕ ಮಕ್ಕಳಿದ್ದಾಗ ಹಾಸಿಗೆ ಮೇಲೆ ಕೂರಿಸಿದಾಗ ಅವಾಗವಾಗ ಅವರು ಸುಸು ಮಾಡ್ಕೋತಾನೆ ಇರ್ತಾರೆ. ಅಂಥ ಟೈಮಲ್ಲಿ ಏನು ಮಾಡಬೇಕು ಅಂದರೆ, ನೀರು ಚೆಲ್ಲಿದಾಗ ಆ ಥರ ಏನಾದ್ರು ಆದಾಗ ಐರನ್ ಬಾಕ್ಸ ಆನ್ ಮಾಡಿಕೊಂಡು ಈ ರೀತಿ ನಾವು ಹೀಟ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಬೇಗ ಅದು ಒಣಗುತ್ತೆ. ಮತ್ತು ಕೆಳಗಡೆ ಭಾಗನೂ ಕೂಡ ಒಣಗಿರಲ್ಲ, ಅದನ್ನು ಕೂಡ ನಾವು ಐರನ್ ಮಾಡಿದ್ರೆ ತುಂಬ ಬೇಗ ಈಸಿಯಾಗಿ ಅದು ಒಣಗೋಗುತ್ತೆ, ಹಾಸಿಗೆಗಳು ಹಾಳಾಗಲ್ಲ. ಹಾಗೆ ಬಿಟ್ಬಿಟ್ರೆ ಹಾಸಿಗೆ ಎಲ್ಲ ಹಾಳಾಗ್ಬಿಡುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಫ್ಯಾನನ್ನು ಆಲ್ರೆಡಿ ನಾನು ತೋರಿಸಿದ್ದೀನಿ ಯಾವ ರೀತಿ ಕ್ಲೀನ್ ಮಾಡೋದು ಅಂತ. ಇನ್ನೊಂದು ರೀತಿಲಿ ನಾನು ಫ್ಯಾನನ್ನು ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಮನೇಲಿ ಪೇಂಟ್ ಮಾಡೋಕ್ಕೆ ಅಂತ ಈ ರೀತಿ ರೋಲ್ ತಂದಿರ್ತೀವಿ ಅಲ್ವಾ, ಅದು ಎಷ್ಟೋ ಉಳ್ಕೊಂಡಿದ್ರೆ ಅಥವಾ ಅದು ರೋಲ್ ಮಾಡಿ ಪೇಂಟೆಲ್ಲ ಮಾಡಾಗಿ ಉಳ್ಕೊಂಡಿದ್ರು ಕೂಡ ವಾಶ್ ಮಾಡ್ಕೊಂಡು ಇಟ್ಕೋಬೋದು, ಅದನ್ನು ಎಸೆಯೋಕ್ಕೆ ಹೋಗಬೇಡಿ. ಈ ರೀತಿ ಫ್ಯಾನನ್ನು ಕ್ಲೀನ್ ಮಾಡೋಕ್ಕೆ ಉಪಯೋಗಿಸ್ಕೊಳ್ಳಿ. ನಾನೊಂದು ಕೋಲ್ ಸಹಾಯದಿಂದ ಆ ರೋಲ್ನ ಅದರೊಳಗಡೆ ಸಿಕ್ಕಿಸಿ ತಳಭಾಗ, ಫ್ಯಾನಿನ ತಳಭಾಗ ಮತ್ತು ಮೇಲ್ಭಾಗ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಅದು ತುಂಬ ಸ್ಮೂತ್ ಇರೋದ್ರಿಂದ ತುಂಬ ಚೆನ್ನಾಗಿ ನೀಟಾಗಿ ಫ್ಯಾನು ಕ್ಲೀನ್ ಆಗುತ್ತೆ. ಎಷ್ಟೇ ಧೂಳಿದ್ರೂ ಕೂಡ ತುಂಬ ಚೆನ್ನಾಗಿ ನೀಟಾಗಿ ಕ್ಲೀನ್ ಮಾಡ್ಬೋದು. ನೀವು ಕೂಡ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದು ಮರಿಬೇಡಿ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ನೀಟಾಗಿ ಕ್ಲೀನ್ ಆಗ್ತಾ ಇದೆ ಅಂತ. ಧೂಳೆಲ್ಲ ಕೂಡ ಕೈಗೆ ತೋರಿಸ್ತಾ ಇದ್ದೀನಿ ನಾನು, ಆ ರೋಲೇ ಬಂದಿದೆ ಧೂಳೆಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡಿ. Thank you so much.